ವಿದ್ಯಾರ್ಥಿಗಳೇ, ಈಗಾಗಲೇ ನಾನು ನಿಮಗೆ ವಿವರಿಸಿರುವಂತೆ ಭೌತಶಾಸ್ತ್ರವು ವಸ್ತುಗಳ ರಚನೆ, ಚಲನೆ, ಇವುಗಳ ನಿಯಮಗಳು ಇತ್ಯಾದಿಗಳನ್ನು ಒಳಗೊಂಡ ಅಧ್ಯಯನವಾಗಿರುತ್ತದೆ. ಈ ವಸ್ತುಗಳ ಚಲನೆ ನಿಮಗೆ ತಿಳಿದಿರುವಂತೆ ಯಾವುದೇ ವಸ್ತುವಿನ ನಿಶ್ಚಲ ಸ್ಥಿತಿಯಿಂದ ಚಲ ಚಲನೆಯ ಸ್ಥಿತಿಗೆ ತರಬೇಕಾದರೆ ಅಥವಾ ಚಲಿಸುತ್ತಿರುವ ಸ್ಥಿತಿಯಿಂದ ಅದನ್ನು ನಿಶ್ಚಲ ಸ್ಥಿತಿಗೆ ತೆಗೆದುಕೊಂಡು ಹೋಗಬೇಕಾದ್ರೆ ನಾವು ಬಲ ಪ್ರಯೋಗ ಮಾಡಬೇಕಾಗ್ತದೆ. ಇದು ಚಲನೆಯ ಒಂದು ನಿಯಮವೂ ಹೌದು. ಈ ಎಲ್ಲ ನಿಯಮಗಳನ್ನು ಒಂದು ಸುಸ್ಥಿತಿಯ ರೂಪಕ್ಕೆ ತಂದದ್ದೇ ನ್ಯೂಟನ್. ನ್ಯೂಟನ್ ಎಂಬ ಮಹಾವಿಜ್ಞಾನಿ ಸುಮಾರು ಹದಿನೇಳನೇ ಶತಮಾನದಲ್ಲಿ ಈ ಎಲ್ಲ ನಿಯಮಗಳನ್ನು ರೂಪಿಸಿದ. ಆತನ ನಿಯಮಗಳಲ್ಲಿ ಮೊದಲನೆಯದಾದ ನಿಯಮ ಚಲನೆಯ ನಿಯಮ ಎಂದರೆ, ಯಾವುದೇ ವಸ್ತು ಬಲಪ್ರಯೋಗ ಮಾಡುವವರೆಗೆ ತನ್ನ ಸ್ಥಿತಿಯನ್ನು ಕಾಯ್ದುಕೊಂಡಿರುತ್ತದೆ, ಅಥವಾ ಯಾವುದೇ ವಸ್ತುವಿನ ಸ್ಥಿತಿಯನ್ನು ಬದಲಾಯಿಸಬೇಕಾದರೆ, ಅಂದರೆ ನಿಶ್ಚಲ ಸ್ಥಿತಿಯಲ್ಲಿರುವ ವಸ್ತುವನ್ನು ಚಲನ ಸ್ಥಿತಿಗೆ ಅಥವಾ ಚಲನ ಸ್ಥಿತಿಯಲ್ಲಿರುವ ವಸ್ತುವಿನ ಚಲನೆಯ ವೇಗ ಬದಲಾಯಿಸಬೇಕಾದರೆ ಅಥವಾ ಅದನ್ನು ನಿಶ್ಚಲ ಸ್ಥಿತಿಗೆ ತರಬೇಕಾದರೆ ನೀವು ಬಲಪ್ರಯೋಗ ಮಾಡಬೇಕು. ಹಾಗಾಗಿ ನ್ಯೂಟನನ ಮೊದಲನೇ ನಿಯಮ ಅವನೇನು ಹೇಳ್ತಾನಂದರೆ, ವಸ್ತು ತನ್ನ ಸ್ಥಿತಿಯನ್ನು ಕಾಯ್ದುಕೊಳ್ಳುತ್ತದೆ ಯಾವಾಗದವರೆಗೆ ಹೊರಗಿನ ಹೊರಗಿನ ಬಲ ಅದರ ಮೇಲೆ ಪ್ರಯೋಗ ಆಗುವುದಿಲ್ವೋ ಅಲ್ಲಿಯವರೆಗೆ. ಇದು ನ್ಯೂಟನನ ಮೊದಲನೇ ನಿಯಮ, ಚಲನೆ ಬಲದ ಅಗತ್ಯ. ಎರಡನೆಯ ನಿಯಮ ಏನು ಹೇಳ್ತದಂದರೆ, ಈ ಚಲನೆಗೂ ಬಲಕ್ಕೂ ಇರುವ ಸಂಬಂಧವನ್ನು ಹೇಳ್ತದೆ. ಈ ಚಲನೆ ಆಗಬೇಕಾದ್ರೆ ಎಷ್ಟು ಬಲ ಬೇಕು, ಅದಕ್ಕೆ ಬೇರೆ ಯಾವುದಾದರೂ ಮಾಹಿತಿ ನಮಗೆ ಅಗತ್ಯವೇ ಇತ್ಯಾದಿ. ಉದಾಹರಣೆಗೆ ನಿಮಗೆಲ್ಲ ಅನುಭವಕ್ಕೆ ಬಂದಿರುವ ಹಾಗೆ ಭಾರದ ವಸ್ತುಗಳನ್ನು ಚಲಿಸ್ ಚಲಿಸುವಂತೆ ಮಾಡಲು ಹೆಚ್ಚು ಬಲ ಬೇಕು, ಅಥವಾ ಅದನ್ನು ಚಲಿಸುತ್ತಿರುವ ವಸ್ತುವನ್ನು ನಿಲ್ಲಿಸಬೇಕಾದರೂ ಹೆಚ್ಚಿನ ಬಲ ಬೇಕು. ಹಾಗಾಗಿ ಏನು ಹೇಳ್ಬೋದು ಅಂದರೆ, ಒಂದು ಬಲ ಎಫ್ ಫೋರ್ಸ್ ಅಂತ ನಾವು ತಗೊಂಡ್ರೆ ಹೆಚ್ಚು ಭಾರದ ವಸ್ತುವನ್ನು ಚಲಿಸುವಂತೆ ಮಾಡಲು ಅಥವಾ ನಿಲ್ಲಿಸುವಂತೆ ಮಾಡಲು ಹೆಚ್ಚಿನ ಬಲ ಬೇಕು. ಹಾಗಾಗಿ ಬಲ ಮತ್ತು ವಸ್ತುವಿನ ತೂಕ ಸಮಾನ ಅನುಪಾತದಲ್ಲಿರುತ್ತದೆ. ಎರಡನೆಯದು, ಈ ಬದಲಾದ ಚಲನೆ ಅಥವಾ ಚಲನೆಯಲ್ಲಿ ಆಗುವ ಬದಲಾವಣೆ ಎಷ್ಟಿರ್ತದೆ, ಅದು ಕೂಡ ನಾವು ಪ್ರಯೋಗಿಸುವ ಬಲದ ಮೇಲೆ ಅವಲಂಬಿತವಾಗಿರ್ತದೆ. ಹೆಚ್ಚು ಬಲ ಪ್ರಯೋಗ ಮಾಡಿದರೆ ನೀವು ವಸ್ತುವನ್ನು ಬೇಗನೆ ಹೆಚ್ಚಿನ ವೇಗಕ್ಕೆ ತೆಗೆದುಕೊಂಡು ಹೋಗ್ಬೋದು ಅಥವಾ ವೇಗೋತ್ಕರ್ಷವನ್ನು ಹೆಚ್ಚು ಮಾಡಬಹುದು. ಹಾಗಾಗಿ ಹೆಚ್ಚಿನ ಬಲ ಇದ್ದರೆ ಅದಕ್ಕೆ ಸಮಾನ ಅನುಪಾತದಲ್ಲಿ ನಾವು ವೇಗೋತ್ಕರ್ಷವನ್ನು ಸಾಧಿಸಬಹುದು. ಹಾಗಾಗಿ ಇದೆರಡು ಈಕ್ವೇಷನ್ ಅಥವಾ ಸಂಬಂಧಗಳನ್ನು ಒಟ್ಟು ಸೇರಿಸಿ ಬಲ ಎಂಬುದು ಒಂದು ವಸ್ತುವಿನ ಮೇಲೆ ಪ್ರಯೋಗಿಸಲ್ಪಟ್ಟ ಬಲ, ಆ ವಸ್ತುವಿನ ತೋ ತೂಕ ಮತ್ತು ಆ ವಸ್ತುವಿನಲ್ಲಿ ಬದಲಾದ ವೇಗ, ಅದಕ್ಕೆ ಇನ್ನೊಂದು ಹೆಸರು ವೇಗೋತ್ಕರ್ಷ, ಹಾಗ ಇವುಗಳ ಗುಣಿ ಗುಣಾಕಾರವಾಗಿರುತ್ತದೆ. ಹಾಗಾಗಿ F is equal to mass into acceleration, force is equal to mass into acceleration. ಅಥವಾ ಬಲ ಎಂಬುದು ಒಂದು ವಸ್ತುವಿನ ತೂಕ ಮತ್ತು ಅದರ ಅದರ ಮೇಲೆ ಉಂಟಾದ ವೇಗೋತ್ಕರ್ಷಕ್ಕೆ ಸಮನಾಗಿರುತ್ತದೆ. ಈ ವಿಷಯಗಳನ್ನು ಹೇಳುವಾಗ ನಿಮಗೆ ಅನ್ನಿಸ್ಬೋದು, ನ್ಯೂಟನ್ನನೇ ಈ ನಿಯಮಗಳನ್ನೆಲ್ಲ ಬರೆದ್ನೋ, ಅವನಿಗೆ ಎಲ್ಲಿಂದ ಮಾಹಿತಿ ಸಿಕ್ಕಿತು? ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ವಿಷಯ, ಯಾವುದೇ ದೊಡ್ಡ ಸಾಧನೆಗಳು ಅಥವಾ ನಿಯಮಗಳು ಒಬ್ಬ ವ್ಯಕ್ತಿಯಿಂದ ಬಂದದಲ್ಲ. ನ್ಯೂಟನ್ನನಿಗೂ ಮುಂಚೆ ಅನೇಕ ವಿಜ್ಞಾನಿಗಳು, ಅನೇಕರ ಹೆಸರು ನಮಗೆ ತಿಳಿದಿಲ್ಲ, ಅವರೆಲ್ಲ ಈ ಚಲನೆಯ ನಿಯಮಗಳ ಬಗ್ಗೆ ಬಹಳಷ್ಟು ಪ್ರತಿಪಾದನೆಗಳನ್ನು ಮಾಡಿದರು. ನ್ಯೂಟನ್ನನು ಅವುಗಳನ್ನೆಲ್ಲ ಬಳಸಿ ಅವುಗಳನ್ನು ಒಂದು ಗಣಿತದ ಸಹಾಯದಿಂದ ಒಂದು ಒಳ್ಳೆಯ ರೂಪವನ್ನು ಕೊಟ್ಟಿರ್ತಾನೆ. ಈ ಸಂದರ್ಭದಲ್ಲಿ ಅವನ ಒಂದು ಮಾತು ನೆನಪಿಗೆ ಬರ್ತದೆ, I am standing on the shoulders of the giants, therefore everyone can see me. ನಾನು ದೊಡ್ಡವರ ಹೆಗಲ ಮೇಲೆ ನಿಂತುಕೊಂಡಿದ್ದೇನೆ, ಹಾಗಾಗಿ ನನ್ ನನ್ನನ್ನು ಎಲ್ಲರೂ ಕಾಣಬಹುದು. ಅಂದರೆ ನಾವು ಯಾವುದೇ ಸ್ಥಿತಿಗೆ ತಲುಪಿರಬೇಕಾದ್ರೆ ಅದರ ಹಿಂದೆ ಅನೇಕರ ಪರಿಶ್ರಮ ಇರುತ್ತದೆ. ಈಗ ನ್ಯೂಟನನ ಮೂರನೆಯ ನಿಯಮ, ಇದು ಬಹಳಷ್ಟು ಜನರಿಗೆ ತಿಳಿದಿರುವ ನಿಯಮ, ಆದರೂ ನಾನು ಅದನ್ನು ವಿವರಿಸಿ ಹೇಳ್ತೇನೆ. ನ್ಯೂಟನನ ಮೂರನೆಯ ನಿಯಮ ಏನಂದರೆ, ಒಂದು ಯಾವುದೇ ಕ್ರಿಯೆಗೆ ಪ್ರತಿಕ್ರಿಯೆ ಇರ್ತದೆ, ಈ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳು ಸಮಾನವಾಗಿರ್ತದೆ. ಇದಕ್ಕೆ ಒಂದು ಉದಾಹರಣೆ ಬುಲೆಟ್ ಹಾರಿಸುವುದು. ನಿಮಗೆ ಗೊತ್ತಿದೆ, ಒಂದು ಪಿಸ್ತೂಲ್ ಕೈಯಲ್ಲಿ ಹಿಡ್ಕೊಂಡ್ರೆ ಅದರಿಂದ ಒಂದು ಬುಲೆಟನ್ನು ಹಾರಿಸಿದರೆ ಅದೇ ಸಂದರ್ಭದಲ್ಲಿ ಪಿಸ್ತೂಲು ಸ್ವಲ್ಪ ಹಿಂದಕ್ಕೆ ಬರ್ತದೆ. ಹಾಗಾಗಿ ಯುದ್ಧದ ಸೈನಿಕರೆಲ್ಲ ನೋಡಿರ್ಬೋದು ನೀವು, ಆ ಅವರ ದೊಡ್ಡ ಗನ್ನನ್ನು ಹೆಗಲಿಗೆ ಇಟ್ಟುಕೊಂಡು ಬುಲೆಟನ್ನು ಹಾರಿಸ್ತಾರೆ. ಯಾಕಂದರೆ ಯಾವಾಗ ಬುಲೆಟ್ ಗನ್ನಿನಿಂದ ಹೊರಗೆ ಹೋಗ್ತದೋ ಅದೇ ಸಂದರ್ಭದಲ್ಲಿ ಆ ಗನ್ ಅಥವಾ ಪಿಸ್ತೂಲು ಹಿಂದಕ್ಕೆ ಬಂದು ನಮ್ಮ ದೇಹಕ್ಕೆ ಹೊಡೆಯುವ ಸಾಧ್ಯತೆ ಇರ್ತದೆ. ಇದಕ್ಕೆ ಇನ್ನೊಂದು ಉದಾಹರಣೆ ನೀವು ನೋಡಿರ್ಬೋದು ರಾಕೆಟ್ ಹಾರಿಸುವುದನ್ನು. ಯಾವುದೇ ಒಂದು ರಾಕೆಟ್ ಹಾರಿಸುವಾಗ ಒಂದು ಹಿಂದಿನಿಂದ ಅಪಾರ ಪ್ರಮಾಣದಲ್ಲಿ ಹೊಗೆ ಬರೋದು ಕಾಣ್ತದೆ ನಿಮಗೆ. ಏನಿದು ಹೊಗೆ? ಅದರಲ್ಲಿರುವ ಇಂಧನ ಸುಟ್ಟು ಬರುವ ಹೊಗೆ. ಇಲ್ಲಿ ಕ್ರಿಯೆ ಯಾವುದು ಹಾಗಾದರೆ? ಕ್ರಿಯೆ ಯಾವುದು ಮತ್ತು ಪ್ರತಿಕ್ರಿಯೆ ಯಾವುದು? ಈಗ ಗನ್ನಿನ ಉದಾಹರಣೆಯಲ್ಲಿ ನೋಡಿದರೆ ಈ ಬುಲೆಟ್ ಎಂಬುದು ಹೊರಗೆ ಹೋಗುವುದದ್ದು ಕ್ರಿಯೆ, ಈ ಗನ್ ಹಿಂದೆ ಬಂದದ್ದು ಪ್ರತಿಕ್ರಿಯೆ. ಅದೇ ರಾಕೆಟ್ನಲ್ಲಿ ಈ ಹೊಗೆ ಹಿಂದೆ ಹೋಗ್ತದಲ್ಲ, ಅದು ಕ್ರಿಯೆ. ಅತ್ಯಂತ ವೇಗದಲ್ಲಿ ಸುಟ್ಟು ಹೋದ ಇಂಧನದ ಹೊಗೆ ಹಿಂದೆ ಬರುವ ಕಾರಣ ರಾಕೆಟ್ ಮುಂದೆ ಹೋಗ್ತದೆ. ಹಾಗಾಗಿ ಇಲ್ಲಿ ಕ್ರಿಯೆ ವೇಗವಾಗಿ ಬರುವ ಹೊಗೆ ಮತ್ತು ಹೊಗೆ ಅಥವಾ ಇಂಧನಗಳ ಇಂಧನಗಳು ಉರಿದು ಅವು ಕಳಿಸುವ ಗಾಳಿ ಮತ್ತು ರಾಕೆಟ್ ಮೇಲಕ್ಕೆ ಹೋಗುವುದು ಅದಕ್ಕೆ ಪ್ರತಿಕ್ರಿಯೆ. ಹಾಗಾಗಿ ಈ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳು ಸಮಾನವಾಗಿರಬೇಕು. ಹಾಗಂದ್ರೆ ಏನು ಅರ್ಥ? ಈಗ ಉದಾಹರಣೆಗೆ ಹೇಳುವುದಾದರೆ ನೀವು ನೋಡಿರ್ಬೋದು ರಾಕೆಟಲ್ಲಿ ಅಪಾರ ಪ್ರಮಾಣದಲ್ಲಿ ಹೊಗೆ ಹಿಂದೆ ಬರ್ತದೆ, ರಾಕೆಟ್ ಸ್ವಲ್ಪವೇ ಮುಂದೆ ಹೋಗ್ತದೆ. ಯಾಕೆ ಅಂದರೆ ಹಿಂದೆ ಬರುವ ಹೊಗೆಯ ತೂಕ ಬಹಳಷ್ಟು ಕಡಿಮೆ. ಹಾಗಾಗಿ ಈ ನ್ಯೂಟನನ ಮೂರನೇ ನಿಯಮವನ್ನು ಗಣಿತದ ಸಹಾಯದಿಂದ ಹೀಗೆ ಬರೆಯಬಹುದು: M one V one is equal to M two V two. ಇದು ಕ್ರಿಯೆ ಅಂತ ತೆಗೆದುಕೊಂಡೆ, ಇದು ಪ್ರತಿಕ್ರಿಯೆ. ಇವೆರಡು ಸಮಾನವಾಗಿರಬೇಕು. ಇಲ್ಲಿ ಎಂ ಒನ್ ಎಂಬುದು ಕ್ರಿಯೆ ತೋರಿಸುವ ವಸ್ತುವಿನ ತೂಕ. ಉದಾಹರಣೆಗೆ ಗನ್ನಿನಲ್ಲಿ ಎಂ ಒನ್ ಎಂಬುದು ಬುಲೆಟ್ನ ತೂಕವಾಗಿರ್ಬೋದು, ವಿ ಒನ್ ಎಂಬುದು ಆ ಬುಲೆಟ್ನ ವೇಗ. ಅದೇ ರಾಕೆಟ್ ಅನ್ನು ತಗೊಂಡ್ರೆ ಹಿಂದೆ ಬರುವ ಹೊಗೆಯ ತೂಕ ಎಂ ಒನ್ ಆಗಿದ್ದರೆ ಆ ಹೊಗೆಯ ವೇಗ ವಿ ಒನ್ ಆಗಿರ್ತದೆ. ಅದೇ ರೀತಿ ಪ್ರತಿಕ್ರಿಯೆಯಲ್ಲಿ ರಾಕೆಟಿನ ಉದಾಹರಣೆ ತಗೊಂಡ್ರೆ ಎಂ ಟು ಎಂಬುದು ರಾಕೆಟ್ಟಿನ ತೂಕ ಮತ್ತು ವಿ ಟು ಎಂಬುದು ಯಾವಾಗಲೂ ರಾಕೆಟ್ಟಿನ ವೇಗವಾಗಿರ್ತದೆ. ಹಾಗಾಗಿ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ, ಇದು ನಾನು ಕೊಟ್ಟ ಎರಡೂ ಉದಾಹರಣೆಗಳಲ್ಲಿ ಕ್ರಿಯೆ ಮತ್ತು ಪ್ರತಿಕ್ರಿಯೆ ತೋರಿಸುವ ವಸ್ತುಗಳ ತೂಕ ಏನಿದೆ ಅದು ಬೇರೆ ಬೇರೆ. ಉದಾಹರಣೆಗೆ ಗನ್ ಬುಲೆಟಲ್ಲಿ ಬುಲೆಟ್ನ ತೂಕ ಬಹಳ ಕಡಿಮೆ ಗನ್ನಿಗೆ ಕಂಪೇರ್ ಮಾಡಿದರೆ. ಹಾಗಾಗಿ ಅದು ಹಿಂದಕ್ಕೆ ಬಂದು ಹೊಡೆಯುವ ವೇಗ ಕೂಡ ಬಹಳ ಕಡಿಮೆ. ಭಾರವಾದದ್ದು ಯಾವಾಗಲೂ ಕಡಿಮೆ ಪ್ರತಿಕ್ರಿಯೆಯನ್ನು ತೋರಿಸ್ತದೆ, ಹಗುರವಾದದ್ದು ಹೆಚ್ಚಿನ ಕ್ರಿಯೆಯನ್ನು ಮಾಡಬೇಕಾಗ್ತದೆ. ಈ ರೀತಿಯ ನಿಯಮಗಳನ್ನು ಉಪಯೋಗಿಸಿಕೊಂಡು ಒಂದು ರಾಕೆಟ್ನಲ್ಲಿ ಎಷ್ಟು ಪ್ರಮಾಣದ ಇಂಧನ ಬೇಕು, ಯಾವ ವೇಗದಲ್ಲಿ ಆ ಹೊಗೆಯನ್ನು ಹಿಂದಕ್ಕೆ ಕಳಿಸಿದರೆ ಯಾವ ವೇಗದಲ್ಲಿ ಆ ರಾಕೆಟನ್ನು ಹೊತ್ತೊಯ್ಯಬಹುದು ಎಂಬುದನ್ನು ಗಣಿತದ ಸಹಾಯದಿಂದ ಲೆಕ್ಕಾಚಾರ ಮಾಡಿ ಆ ರೀತಿಯಲ್ಲಿ ರಾಕೆಟ್ ಚಲಾವಣೆಯನ್ನು ಮಾಡಲಾಗುತ್ತದೆ.